ಸಹೋದರ ಸಹೋದರಿಯರೇ, ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆ ನೀಡಿರುವ ಮಹಾ ಅನುಗ್ರಹವಾಗಿದೆ ಆರೋಗ್ಯ, ಹೆಲ್ತ್. ಈಮಾನಿನ ನಂತರ ಅಲ್ಲಾಹು ನೀಡುವ, ಭೂಮಿಯಲ್ಲಿ ಒಬ್ಬ ಮನುಷ್ಯನಿಗೆ ನೀಡುವ ಅತಿ ದೊಡ್ಡ ನೆಅಮತ್ ಈಮಾನ್. ಅದಕ್ಕೆ ಸಮಾನವಾದ ನೆಅಮತ್ ಬೇರೆ ಇಲ್ಲ. ಈಮಾನ್ನ ನಂತರ ಭೂಮಿಯಲ್ಲಿ ಒಬ್ಬ ವ್ಯಕ್ತಿಗೆ ಅಲ್ಲಾಹು ನೀಡುವ ಅತಿ ದೊಡ್ಡ ಅನುಗ್ರಹವಾಗಿದೆ ಆರೋಗ್ಯ ಎಂಬುದು. ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಲ್ಲ ಪ್ರಭಾತಗಳಲ್ಲೂ ಆಫಿಯತಿಗಾಗಿ ಅಲ್ಲಾಹನೊಂದಿಗೆ ಪ್ರಾರ್ಥಿಸ್ತಾ ಇದ್ರು. ಅಲ್ಲಾಹುಮ್ಮ ಆಫಿನಿ ಫಿ ಜಸದಿ ವಸಮಇ ವ ಬಸರಿ ಲಾ ಇಲಾಹ ಇಲ್ಲಾ ಅಂತ. ಎಲ್ಲ ಪ್ರಭಾತಗಳಲ್ಲೂ ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಪ್ರಾರ್ಥನೆ ಅದು, ಅಲ್ಲಾಹನೇ ನನ್ನ ಶರೀರದಲ್ಲಿ, ನನ್ನ ಶ್ರವಣದಲ್ಲಿ, ನನ್ನ ದೃಷ್ಟಿಯಲ್ಲಿ ನನಗೆ ನೀನು ಆಫಿಯತ್ ಕೊಡು, ಆರೋಗ್ಯವನ್ನು ದಯಪಾಲಿಸು. ಸಲುಲ್ಲಾಹಲ್ ಆಫಿಯ. ಅಲ್ಲಾಹನ ಪ್ರವಾದಿ ಈ ಉಮ್ಮತ್ತಿಗೆ ಕಲಿಸಿಕೊಟ್ಟ ಪಾಠ, ನೀವು ಅಲ್ಲಾಹನೊಂದಿಗೆ ಆಫಿಯತ್ತಿಗಾಗಿ ಪ್ರಾರ್ಥಿಸಬೇಕು, ಆರೋಗ್ಯಕ್ಕಾಗಿ ನೀವು ಅಲ್ಲಾಹನೊಂದಿಗೆ ನಿರಂತರವಾಗಿ ಪ್ರಾರ್ಥಿಸ್ತಾ ಇರಬೇಕು. ಸಹೋದರರೇ, ದೀನುಲ್ ಇಸ್ಲಾಂ ಬಹಳ ವಿಶಿಷ್ಟವಾದಂತಹ ಒಂದು ಜೀವನ ಕ್ರಮವಾಗಿದೆ, ಒಂದು ಜೀವನ ಸಂಸ್ಕಾರ. ದೀನುಲ್ ಇಸ್ಲಾಂ ಇಸ್ಲಾಮಿ ಮನುಷ್ಯನ ಆಧ್ಯಾತ್ಮಿಕ ಪ್ರಗತಿಯನ್ನು ಮಾತ್ರ ಬಯಸುವುದಲ್ಲ, ಮನುಷ್ಯನ ಪರಲೋಕ ಮೋಕ್ಷ, ಅವನ ಆಧ್ಯಾತ್ಮಿಕ ವಿಜಯ, ಇದು ಮಾತ್ರ ಬಯಸುವ ಒಂದು ದೀನ್ ಅಲ್ಲ ಇಸ್ಲಾಂ. ಬದಲಾಗಿ ದೀನುಲ್ ಇಸ್ಲಾಂ ಮನುಷ್ಯನ ಸಮಗ್ರವಾದಂತಹ ಪ್ರಗತಿಯನ್ನು ಬಯಸ್ತದೆ. ಶಾರೀರಿಕ, ಮಾನಸಿಕ, ಭೌತಿಕ, ಬೌದ್ಧಿಕ ಎಲ್ಲ ರೀತಿಯಲ್ಲೂ ಮನುಷ್ಯನ ಪ್ರಗತಿಯನ್ನು, ಅವನ ಬೆಳವಣಿಗೆಯನ್ನು ಬಯಸುವ ಒಂದು ವಿಶಿಷ್ಟವಾದಂತಹ ಜೀವನ ಸಂಸ್ಕಾರವಾಗಿದೆ ದೀನುಲ್ ಇಸ್ಲಾಂ. ಇಸ್ಲಾಂ ಒಂದು ವಿಷಯವನ್ನು ಕಲಿಸಿಕೊಡುವಾಗ ಅದು ಪುಣ್ಯಕರ್ಮ, ಅದರಿಂದ ನಿಮಗೆ ಪರಲೋಕದಲ್ಲಿ ಯಶಸ್ಸು ಸಿಗಬಹುದು ಎಂಬ ನೆಲೆಯಲ್ಲಿ ಮಾತ್ರ ಅಲ್ಲ ಇಸ್ಲಾಂ ಒಂದು ವಿಷಯವನ್ನು ಕಲಿಸಿಕೊಡು. ಬದಲಾಗಿ ಅದರಲ್ಲಿ ನಿಮ್ಮ ಲೌಕಿಕ ಜೀವನದಲ್ಲೂ ಒಳಿತುಗಳಿವೆ, ನಿಮ್ಮ ಲೌಕಿಕ ಜೀವನಕ್ಕೂ ಧಾರಾಳ ಉಪಕಾರಗಳಿವೆ. ಇಸ್ಲಾಮಿನ ಎಲ್ಲ ವಿಷಯಗಳು ಹಾಗೆ. ಕುಲು ವಶ್ರಬು ವಲ ತುಸ್ರಿಫು ಅಂತ ಹೇಳಿತ್ತು ಕುರ್ಆನ್. ನೀವು ತಿನ್ನಬೇಕು, ಕುಡಿಬೇಕು, ಇಸ್ರಾಫ್ ಮಾಡಬೇಡಿ, ದುರ್ವ್ಯಯ ಮಾಡಬೇಡಿ, ಮೇರೆಗಳನ್ನು ನೀವು ಮೀರಬೇಡಿ. ದುಂದುವೆಚ್ಚ ದುರ್ವ್ಯಯ ಎಂಬುದು ಪೈಶಾಚಿಕವಾದದ್ದು. ಇಸ್ರಾಫು ಮಾಡುವವರಿಗೆ ಪರಲೋಕದಲ್ಲಿ ಕಠಿಣ ಶಿಕ್ಷೆ ಇದೆ. ಪರಲೋಕದಲ್ಲಿ ಮಾತ್ರ ಇರುವುದಲ್ಲ, ದುರ್ವ್ಯಯ ಮತ್ತು ದುಂದುವೆಚ್ಚ ನಿಮ್ಮ ಇಹಲೋಕದ ಬದುಕನ್ನು ಹಾಳು ಮಾಡುತ್ತದೆ. ಬೇರೆ ಬೇರೆ ಕಾರಣಗಳಿಗಾಗಿ ದುಂದುವೆಚ್ಚ ಮಾಡುವವರು, ದುರ್ವ್ಯಯ ಮಾಡುವವರು ಇಹಲೋಕದಲ್ಲಿ ಧಾರಾಳ ಸಂಕಷ್ಟ ಎದುರಿಸ್ತಾರೆ. ತಿನ್ನುವುದರಲ್ಲಿ, ಕುಡಿಯುವುದರಲ್ಲಿ ನಿಮ್ಮ ದುಂದುವೆಚ್ಚ ಮಾರಕ ರೋಗಗಳಿಗೆ ಕಾರಣ ಆಗಬಹುದು. ಇಸ್ಲಾಮಿನ ಎಲ್ಲ ಶಿಕ್ಷಣಗಳು ಹಾಗೆ. ಆರೋಗ್ಯ ಒಂದು ದೊಡ್ಡ ಅಮಾನತ್ ಅಂತ ದೀನುಲ್ ಇಸ್ಲಾಂ ಕಲಿಸಿಕೊಡುತ್ತದೆ. ಅಮಾನತ್ತಂದರೆ ಅಮಾನತ್ತನ್ನು ರಕ್ಷಣೆ ಮಾಡಬೇಕಾದದ್ದು ನಿಮ್ಮ ಧಾರ್ಮಿಕವಾದ ಹೊಣೆಗಾರಿಕೆ. ಆದ್ದರಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಎಂಬುದು ಒಬ್ಬ ವಿಶ್ವಾಸಿಯ ವಿಶ್ವಾಸದ ಬೇಡಿಕೆ. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಮ್ರ್ ಬಿನ್ ಆಸರೊಂದಿಗೆ ಹೇಳಿದರು, ಫಇನ್ನ ಲಿಜಸದಿಕ ಅಲೈಕ ಹಕ್ಕ, ನಿನ್ನ ಶರೀರದ ಮೇಲೆ ನಿನಗೆ ಕೆಲವು ಬಾಧ್ಯತೆಗಳಿವೆ. ವ ಇನ್ನ ಲಿ ಐನೈಕ ಅಲೈಕ ಹಕ್ಕ, ನಿನ್ನ ಕಣ್ಣುಗಳ ಮೇಲೆ ನಿನಗೆ ಕೆಲವು ಬಾಧ್ಯತೆಗಳಿವೆ. ಅಂದರೆ ಶರೀರದ ಸಂರಕ್ಷಣೆ, ಸರಿಯಾಗಿ ನಿದ್ದೆ ಮಾಡುವುದು, ಸರಿಯಾದ ಆಹಾರ, ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು, ಇದೆಲ್ಲ ನಿಮ್ಮ ಹೊಣೆಗಾರಿಕೆಯಾಗಿದೆ, ನಿಮ್ಮ ವಿಶ್ವಾಸದ ಭಾಗ ಎಂದಲ್ಲಾಹನ ದೀನ್ ಸಹೋದರರ ಸತ್ಯವಿಶ್ವಾಸಿಗಳಿಗೆ ಕಲಿಸಿಕೊಡುತ್ತದೆ. ಇಸ್ಲಾಮಿನ ಆರಾಧನೆಗಳು ಶಾರೀರಿಕವಾದ ಮತ್ತು ಮಾನಸಿಕವಾದಂತಹ ಅನುಷ್ಠಾನಗಳಾಗಿವೆ. ಆರಾಧನೆಗಳಿಂದ ಆಧ್ಯಾತ್ಮಿಕ ತರಬೇತಿ ಸಿಗುತ್ತದೆ, ಆರಾಧನೆಗಳಿಂದ ಆಧ್ಯಾತ್ಮಿಕವಾದ ಸಂಸ್ಕರಣೆ ಸಿಗುತ್ತದೆ.
ಅದರ ಜೊತೆಗೆ ಆರಾಧನೆಗಳು ಶಾರೀರಿಕವಾದ ಅನುಷ್ಠಾನಗಳು ಆಗಿವೆ. ನಿಮ್ಮ ಆರೋಗ್ಯವನ್ನು ಅದು ಕಾಪಾಡುತ್ತದೆ. ನಮಾಜ್, ಉಪವಾಸ, ಹಜ್ ಇದೆಲ್ಲ ಆಧ್ಯಾತ್ಮಿಕವಾದ ಸಂಸ್ಕರಣೆ ಮಾತ್ರ ಅಲ್ಲ, ಈ ಎಲ್ಲ ಇಬಾದತ್ತುಗಳಿಂದ ನಿಮ್ಮ ಶಾರೀರಿಕವಾದಂತಹ ಪ್ರಯೋಜನಗಳು ನಿಮಗೆ ಸಿಗುತ್ತದೆ. ಅಂದ್ರೆ ಇಸ್ಲಾಮಿನ ಆರಾಧನೆಗಳು ಕೂಡ ಶಾರೀರಿಕ ಮತ್ತು ಮಾನಸಿಕವಾದಂತಹ ಅನುಷ್ಠಾನಗಳಾಗಿವೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಪ್ರವಾದಿಗಳನ್ನು ನಿಶ್ಚಯಿಸುವಾಗ ಪ್ರವಾದಿಗಳಿಗೆ ಅಲ್ಲಾಹು ನಿಶ್ಚಯಿಸಿದ ಒಂದು ಗುಣದ ಬಗ್ಗೆ ಕುರ್ಆನ್ನಲ್ಲಿರುವ ಸೂಚನೆ ಅವರ ಆರೋಗ್ಯವಂತರಾಗಿದ್ದರು ಎಂಬುದು. ವಲಮ್ಮ ಬಲಗ ಅಶುದ್ಧಹು ಆತೈನಾಹು ಹುಕ್ಮಂ ವ ಇಲ್ಮಾ. ಯೂಸುಫ್ ಅಲೈಹಿಸ್ಸಲಾಮರ ಬಗ್ಗೆ, ಅದೇ ರೀತಿ ಮೂಸಾ ಅಲೈಹಿಸ್ಸಲಾಮರ ಬಗ್ಗೆ ಕೂಡ ಈ ಪ್ರಸ್ತಾಪ ಇದೆ ಕುರ್ಆನ್ನಲ್ಲಿ. ಅವರು ಅಶುದ್ಧಹು, ಅವರು ಸಾಮರ್ಥ್ಯ ಇರುವವರಾದಾಗ, ಅವರ ಯೌವನಕ್ಕೆ ಬಂದಾಗ, ಅವರ ಆರೋಗ್ಯವಂತರಾದಾಗ, ಆತೈನಾಹು ಹುಕ್ಮಂ ವ ಇಲ್ಮಾ, ನಾವು ಅವರಿಗೆ ನುಬುವತ್ತು ಕೊಟ್ಟೆವು, ನಾವು ಅವರಿಗೆ ಯುಕ್ತಿ ಮತ್ತು ಇಲ್ಮ ದಯಪಾಲಿಸಿದೆವು. ಅಂದ್ರೆ ಪ್ರವಾದಿಗಳನ್ನು ನಿಶ್ಚಯಿಸುವಾಗಲೂ ಅಲ್ಲಾಹು ಆರೋಗ್ಯವಂತರನ್ನು ನಿಶ್ಚಯಿಸಿದ್ದಾನೆ ಎಂಬುದರ ಸೂಚನೆ ಅದು. ಎಲ್ಲಾ ಪ್ರವಾದಿಗಳು ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ಆರೋಗ್ಯವಂತರಾಗಿದ್ದರು. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆರೋಗ್ಯದ ಬಗ್ಗೆ ಅತಿ ಹೆಚ್ಚಿನ ಕಾಳಜಿ ವಹಿಸ್ತಾ ಇದ್ದರು. ಅಲ್ಲಾಹನ ಪ್ರವಾದಿ ಒಳ್ಳೆಯ ಆಹಾರ ಮಾತ್ರ ಸೇವಿಸ್ತಾ ಇದ್ದದ್ದು. ಅಲ್ಲಾಹನ ಪ್ರವಾದಿ ಬಹಳ ಕಡಿಮೆ ತಿಂತಾ ಇದ್ದದ್ದು. ಆದರೆ ತಿನ್ನುವ ಆಹಾರ ಬಹಳ ಒಳ್ಳೆಯ ಆಹಾರ, ಹಾಲು, ಖರ್ಜೂರ, ಮಾಂಸ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಿನ್ನುವ ಆಹಾರ ಅತ್ಯಂತ ಒಳ್ಳೆಯ ಆಹಾರಗಳಾಗಿತ್ತು. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆರೋಗ್ಯ ಸಂರಕ್ಷಣೆಯ ವಿಷಯದಲ್ಲಿ ಈ ಉಮ್ಮತ್ತಿಗೆ ನಿರಂತರವಾಗಿ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಅಲ್ ಮುಅ್ಮಿನುಲ್ ಕವಿಯು ಖೈರುನ್ ವ ಅಹಬ್ಬ ಇಲಲ್ಲಾಹಿ ಮಿನಲ್ ಮುಅ್ಮಿನಿಲ್ ಲഈಫ್. ಒಬ್ಬ ಆರೋಗ್ಯವಂತ ವಿಶ್ವಾಸಿ ಅವ ದುರ್ಬಲ ವಿಶ್ವಾಸಿಗಿಂತ ಶ್ರೇಷ್ಠ ಮತ್ತು ಅಲ್ಲಾಹನಿಗೆ ಅವನು ಅಲ್ಲಾಹನ ಪ್ರೀತಿಗೆ ಪಾತ್ರನಾದವನು.
ಆರೋಗ್ಯದ ಬಗ್ಗೆ ಅಲ್ಲಾಹನ ಪ್ರವಾದಿ ಕಲಿಸಿಕೊಡುವ ಪಾಠ. ಕುರ್ಆನ್ ಕಲಿಸಿಕೊಡುವ ಒಂದು ಆಹಾರದ ಸಂಸ್ಕಾರ ಇದೆ, ಒಂದು ಆಹಾರದ ನಿಯಮ ಇದೆ. ಕುಲೂ ಮಿಮ್ಮಾ ಫಿಲ್ ಅರ್ಲಿ ಹಲಾಲನ್ ತಯ್ಯಿಬ. ನೀವು ಹಲಾಲನ್ನು ತಿನ್ನಬೇಕು ಮತ್ತು ತ್ವಯ್ಯಿಬ್ ತಿನ್ನಬೇಕು. ಹಲಾಲ್ ಅಂದರೆ ಅದು ಧರ್ಮಸಮ್ಮತವಾದ ಮಾರ್ಗದಲ್ಲಿ ಸಂಪಾದಿಸಿದ್ದು, ಹರಾಮ್ ಇಲ್ಲದ್ದು. ತಯ್ಯಿಬ್ ಅಂದರೇನು? ತಯ್ಯಿಬ್ ಅಂದರೆ ಪರಿಶುದ್ಧವಾದದ್ದು. ನಿಮ್ಮ ಆರೋಗ್ಯವನ್ನು ಸಂರಕ್ಷಿಸುವಂತಹ ಫುಡ್ ನೀವು ತಿನ್ಬೇಕು. ಕುರ್ಆನ್ನ ಪಾಠ ಇದು, ಕುರ್ಆನ್ ಕಲಿಸಿಕೊಡುವ ಆಹಾರದ ಸಂಸ್ಕಾರ ಅದು. ಹಲಾಲನ್ ತಯ್ಯಿಬ, ಹಲಾಲಾದದ್ದು ತಿನ್ಬೇಕು, ಒಳ್ಳೆಯದು ತಿನ್ಬೇಕು. ನಾಲಿಗೆಯ ರುಚಿಗೆ ತಕ್ಕಂತ ಅಲ್ಲ ಫುಡ್ ಸೇವಿಸಬೇಕಾದದ್ದು. ನಾಲಿಗೆಗೆ ಯಾವುದು ರುಚಿ ಕೊಡುತ್ತದೋ ಅದಲ್ಲ ನೀವು ತಿನ್ಬೇಕಾದ ಆಹಾರ. ತಯ್ಯಿಬ, ನಿಮ್ಮ ಆರೋಗ್ಯವನ್ನು ಹಾಳು ಮಾಡದ, ನಿಮ್ಮ ಆರೋಗ್ಯವನ್ನು ಸಂರಕ್ಷಿಸುವ ಆಹಾರವನ್ನು ತಿನ್ನಬೇಕು ಎಂದಲ್ಲಾಹನ ಕುರ್ಆನ್ ನಿಮಗೆ ಕಲಿಸಿಕೊಡುವ ಪಾಠ. ಸಹೋದರರೇ, ಆರೋಗ್ಯದ ಸಂರಕ್ಷಣೆ ಬಹಳ ದೊಡ್ಡ ಜವಾಬ್ದಾರಿ ಎಂದಲ್ಲಾಹನ ಪ್ರವಾದಿ ನಿರಂತರ ಈ ಸಮುದಾಯಕ್ಕೆ ಕಲಿಸಿಕೊಟ್ಟರು. ವಮಾ ಅಸಾಬಕುಂ ಮಿನ್ ಮುಸೀಬತಿನ್ ಫಬಿಮಾ ಕಸಬತ್ ಐದೀಕುಂ. ಕುರ್ಆನ್ನಲ್ಲಿರುವ ಆಯತ್ತಿದು. ನಿಮಗೆ ಸಂಭವಿಸುವಂತಹ ಮುಸೀಬತ್ತುಗಳು, ಆಪತ್ತುಗಳು, ದುರಂತಗಳು, ಅದಕ್ಕೆ ನಿಮ್ಮ ಕರ್ಮಗಳು ಕಾರಣ ಅಂತ ಕುರ್ಆನ್ ಹೇಳುತ್ತದೆ. ಕೆಲವೊಮ್ಮೆ ರೋಗಗಳಿಗೆ ಕಾರಣ ನಿಮ್ಮ ಕರ್ಮಗಳು, ನಿಮ್ಮ ಲೈಫ್ ಸ್ಟೈಲ್, ನಿಮ್ಮ ಫುಡ್ ಸಿಸ್ಟಮ್, ನೀವು ತಿನ್ನುವ ಆಹಾರ, ವ್ಯಾಯಾಮ ಇಲ್ಲದ ನಿಮ್ಮ ಲೈಫ್ ಸ್ಟೈಲ್, ನಿಮ್ಮ ಬದುಕು, ಈ ಎಲ್ಲ ಕಾರಣಗಳಾಗಿರಬಹುದು ನಿಮಗೆ ರೋಗ ಬರಲಿಕ್ಕೆ. ಬಿಮಾ ಕಸಬತ್ ಐದೀಕುಂ, ನಿಮ್ಮ ಕರ್ಮಗಳ ಕಾರಣಕ್ಕಾಗಿ ನಿಮಗೆ ಆಪತ್ತುಗಳುಂಟಾಗಬಹುದು ಎಂದಲ್ಲಾಹನ ಕುರ್ಆನ್ ವಿವರಿಸಿಕೊಡುತ್ತದೆ. ರೋಗ ಬರಲಿಕ್ಕೆ ಅದು ಮಾತ್ರ ಕಾರಣ ಅಂತ ಅಲ್ಲ, ಆದರೆ ಹಲವಾರು ರೋಗಗಳಿಗೆ ಕಾರಣ ನಿಮ್ಮ ಲೈಫ್ ಸ್ಟೈಲ್, ನೀವು ತಿನ್ನುವ ಆಹಾರ. ಆದ್ದರಿಂದ ಸಹೋದರ ಸಹೋದರಿಯರೇ, ಆರೋಗ್ಯದ ಸಂರಕ್ಷಣೆ ಎಂಬುದು ಒಬ್ಬ ವಿಶ್ವಾಸಿಯ ಅತ್ಯಂತ ದೊಡ್ಡ ಜವಾಬ್ದಾರಿ. ಅದು ನಿಮ್ಮ ವಿಶ್ವಾಸದ ಅನಿವಾರ್ಯವಾದ ಬೇಡಿಕೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಎಣಿಸಲು ಸಾಧ್ಯ ಇಲ್ಲದ ಅನುಗ್ರಹಗಳನ್ನು ನಮ್ಮ ಶರೀರದಲ್ಲಿ ನಿಕ್ಷೇಪಿಸಿದ್ದಾನೆ. ನಿಮಗೆ ಅದರಲ್ಲಿ ಯಾವ ಪಾತ್ರವೂ ಇಲ್ಲ. ನೋಡುವ, ಆಲಿಸುವ, ಆಲೋಚಿಸುವ, ಮಾತಾಡುವ ಸಾಮರ್ಥ್ಯ, ನಿಮ್ಮ ಪಚನ ಕ್ರಿಯೆ, ರಕ್ತದ ಚಲನೆ, ಹೃದಯದ ಬಡಿತ, ಕೋಶಗಳ ಸೆಲ್ಸ್ಗಳ ಫಂಕ್ಷನ್, ಇದೆಲ್ಲವೂ ಬಹಳ ಅದ್ಭುತವಾದದ್ದು, ಬಹಳ ಅದ್ಭುತವಾದದ್ದು. ಅಲ್ಲಾಹು ಸುಬ್ಹಾನಹು ವ ತಆಲಾ ಬಹಳ ಅದ್ಭುತವಾದ ಸಿಸ್ಟಮ್ ಮಾಡಿಟ್ಟಿದ್ದಾನೆ ನಮ್ಮ ಶರೀರದಲ್ಲಿ. ನಮ್ಮ ಶರೀರ ಎಂಬುದು ಬಹಳ ಚೇತೋಹಾರಿಯಾದ ಅದ್ಭುತವಾದ ಒಂದು ಸಿಸ್ಟಮ್ ಅದು. ಅದರಲ್ಲಿ ನಿಮ್ಮ ಯಾವ ಪಾತ್ರವೂ ಇಲ್ಲ. ಈ ಸಿಸ್ಟಮ್ನಲ್ಲಿ ಜಗತ್ತಿನ ಯಾವ ಡಾಕ್ಟರ್ಸ್ಗಳಿಗೂ, ಯಾವ ಇಂಜಿನಿಯರ್ಸ್ಗಳಿಗೂ, ಯಾವ ಸೈಂಟಿಸ್ಟ್ಗಳಿಗೂ ಯಾವ ಪಾತ್ರವೂ ಇಲ್ಲ. ನನಗೆ ಎರಡು ಕೈಗಳಿರ್ಬೇಕೆಂದು, ಆ ಕೈಯಲ್ಲಿ 10 ಬೆರಳುಗಳಿರ್ಬೇಕೆಂದು, ಆ ಬೆರಳುಗಳಲ್ಲಿ ಉಗುರುಗಳಿರ್ಬೇಕೆಂದು ಸಹೋದರರೇ ನೀವು ತೀರ್ಮಾನಿಸಿದ್ದಲ್ಲ. ನಿಮಗೆ ಎರಡು ಕಣ್ಣುಗಳಿರ್ಬೇಕೆಂದು, ಎರಡು ಕಿವಿಗಳಿರ್ಬೇಕೆಂದು, ಒಂದು ನಾಲಗೆ ಇರಬೇಕು ಎಂಬುದು ಅದು ಜಗತ್ತಿನಲ್ಲಿ ಯಾವುದೋ ಡಾಕ್ಟರ್ಸ್ಗಳೋ ಸೈಂಟಿಸ್ಟ್ಗಳೋ ತೀರ್ಮಾನ ಮಾಡಿದ್ದಲ್ಲ. ಅದೆಲ್ಲವೂ ಅಲ್ಲಾಹು ಸುಬ್ಹಾನಹು ವ ತಆಲಾ ತೀರ್ಮಾನಿಸಿದ್ದು. ಅದೆಲ್ಲವೂ ಅಲ್ಲಾಹನ ಇಚ್ಛೆ. ಅಂದರೆ ಶರೀರದ ಪ್ರತಿಯೊಂದು ಪ್ರಕ್ರಿಯೆಗಳು ಕೂಡ ಬಹಳ ಅದ್ಭುತವಾದದ್ದು. ನಮ್ಮ ಅಂಗಾಂಗಗಳು, ಶರೀರದ ಒಳಗೆ ನಡೆಯುವಂತಹ ಒಂದೊಂದು ಚಟುವಟಿಕೆಗಳು ಬಹಳ ಅದ್ಭುತ, ಬಹಳ ಚೇತೋಹಾರಿಯಾದದ್ದು. ಗಂಟೆಗಳಿಗಿಂತ ಮುಂಚೆ ನೀವು ಕುಡಿದ ಮಧುರವಾದ ಸುವಾಸನೆ ಇರುವ ಒಂದು ಗ್ಲಾಸ್ ಜ್ಯೂಸ್, ಅದು ಕೆಲವು ಗಂಟೆಗಳ ನಂತರ ಅದು ಇನ್ನೊಂದು ವಾಸನೆ ಇರುವ ಮೂತ್ರವಾಗಿ ಹೊರಗೆ ಬರ್ತದೆ ನಿಮ್ಮ ಶರೀರದಿಂದ. ನೀವು ತಿನ್ನುವ ಆಹಾರ, ನೀವು ಕುಡಿಯುವ ಆಹಾರ ಪಾನೀಯಗಳು, ಅದರಿಂದ ಪೋಷಕ ಅಂಶಗಳನ್ನು ಪ್ರತ್ಯೇಕಿಸುವುದು, ಬ್ಲಡ್ ಪ್ರೊಡಕ್ಷನ್, ಅದೇ ರೀತಿ ರಕ್ತದ ಶುದ್ಧೀಕರಣ, ಮಾಲಿನ್ಯಗಳನ್ನೆಲ್ಲ ಹೊರಗೆ ಹಾಕುವುದು, ಹೀಗೆ ಶರೀರದಲ್ಲಿ ನಡೆಯುವ ಒಂದೊಂದು ಪ್ರಕ್ರಿಯೆಗಳು ಕೂಡ ಬಹಳ ಅದ್ಭುತವಾದದ್ದು. ಒಂದೊಂದು ಪ್ರಕ್ರಿಯೆಗಳು ಕೂಡ ಅತ್ಯಂತ ಆಶ್ಚರ್ಯಚಕಿತರನ್ನಾಗಿಸುವುದು. ಶರೀರದ ಯಾವುದೋ ಒಂದು ಭಾಗಕ್ಕೆ ಸ್ವಲ್ಪ ಸಮಸ್ಯೆ ಆದರೆ ದುರ್ಬಲರಾಗ್ತೇವೆ ನಾವು, ರೋಗಿಗಳಾಗ್ತೇವೆ ನಾವು. ಧಾರಾಳ ವರ್ಷಗಳವರೆಗೆ ಅಲ್ಲಾಹು ರೋಗಗಳಿಲ್ಲದೆ ಆರೋಗ್ಯವನ್ನು ಕೊಟ್ಟಿದ್ದಾನೆಂಬುದು ಅಲ್ಲಾಹು ನೀಡಿರುವ ಬಹಳ ದೊಡ್ಡ ಅನುಗ್ರಹ ನಮಗೆಲ್ಲ. ರೋಗ ಇಲ್ಲದ ಸ್ಥಿತಿಗೆ ಆರೋಗ್ಯ ಅಂತ ಹೇಳುವುದು. ನೀವೊಬ್ಬ ವ್ಯಕ್ತಿಯನ್ನು ನೋಡುವಾಗ ಬಹಳ ದಷ್ಟಪುಷ್ಟನಾಗಿರಬಹುದು, ನೋಡ್ಲಿಕ್ಕೆಲ್ಲ ಬಹಳ ಸುಂದರನಾಗಿದ್ದಾನೆ, ದೃಢಕಾಯನಾಗಿದ್ದಾನೆ. ಅವನಿಗೆ ರೋಗ ಇದೆ ಎಂದಾದರೆ ಅವ ಆರೋಗ್ಯ ಅಂತ ಅಲ್ಲ, ಅವ ರೋಗಿ.
ಅದೇ ರೀತಿ ಇನ್ನು ಕೆಲವರನ್ನು ನೋಡುವಾಗ ಅವರು ದಷ್ಟಪುಷ್ಟರಾಗಿ ಇರುವುದಿಲ್ಲ, ಬಹಳ ಸಣಕಲಾಗಿರುತ್ತಾರೆ. ಆದರೆ ಯಾವ ರೋಗವೂ ಇಲ್ಲ ಅವನಿಗೆ, ಅವ ಆರೋಗ್ಯವಂತ. ರೋಗ ಇಲ್ಲದ ಸ್ಥಿತಿಗೆ ಹೇಳುವುದು ಆರೋಗ್ಯ, ರೋಗ ಇಲ್ಲದ ಸ್ಥಿತಿಗೆ ಹೇಳುವುದು ಆರೋಗ್ಯ. ಸಹೋದರ, ರೋಗ ಬರಬಹುದು. ನಾವೆಷ್ಟು ಹೆಲ್ತಿನ ಬಗ್ಗೆ ಜಾಗರೂಕತೆ ಮಾಡಿದ್ರು, ಎಷ್ಟು ಕೇರ್ಫುಲ್ ಮಾಡಿದ್ರು, ರೋಗ ಬರಬಹುದು. ಯಾಕೆಂದರೆ ರೋಗ ಕೊಡುವವನು ಅಲ್ಲಾಹು, ರೋಗವನ್ನು ಗುಣಪಡಿಸುವವನು ಅಲ್ಲಾಹು. ವಇದಾ ಮರಿಲ್ತು ಫಹುವ ಯಶ್ಫಿನ್, ರೋಗಿಯಾದರೆ ಅಲ್ಲಾಹು ನನ್ನನ್ನು ಗುಣಪಡಿಸ್ತಾನೆ. ಆದ್ದರಿಂದ ರೋಗ ಕೊಡುವವನು ಅಲ್ಲಾಹು, ರೋಗವನ್ನು ಗುಣಪಡಿಸುವವನು ಅಲ್ಲಾಹು. ರೋಗ ಪರೀಕ್ಷೆಯಾಗಿದೆ ಎಂಬುದು ಇಸ್ಲಾಮಿನ ಶಿಕ್ಷಣ. ಬಹಳ ದೊಡ್ಡ ಸಂಪತ್ತು ಆರೋಗ್ಯ, ಬಹಳ ದೊಡ್ಡ ಸಂಪತ್ತು. ಈ ಬದುಕಿನಲ್ಲಿ ಅತ್ಯಂತ ದೊಡ್ಡ ಸಂಪತ್ತು ಯಾವುದು ಅಂತ ಕೇಳಿದ್ರೆ ಆರೋಗ್ಯ. ಅದಿಲ್ಲದಿದ್ದರೆ ಬೇರೆ ಯಾವುದರಿಂದಲೂ ಯಾವ ಪ್ರಯೋಜನ ಇಲ್ಲ. ಆದ್ದರಿಂದ ಆರೋಗ್ಯ ಅತ್ಯಂತ ದೊಡ್ಡ ಸಂಪತ್ತು. ಆದರೆ ರೋಗ ಬರಬಹುದು. ರೋಗದ ಬಗ್ಗೆ ಇಸ್ಲಾಮಿನ ಶಿಕ್ಷಣ ರೋಗ ಅಲ್ಲಾಹನ ಪರೀಕ್ಷೆಗಳು ಎಂಬುದಾಗಿದೆ. ಕೆಲವರು ರೋಗ ಬಂದರೆ ನಿರಾಶರಾಗ್ತಾರೆ, ಕುಗ್ಗಿ ಹೋಗ್ತಾರೆ. ಹಾಗೆ ಬೇರೆ ಬೇರೆ ಮಾನಸಿಕ ಸಮಸ್ಯೆಗಳುಂಟಾಗಿ ಅದು ಹಲವು ರೋಗಗಳಿಗೆ ಕಾರಣ ಆಗುವುದು ಇದೆ. ಏನೋ ರೋಗ ಬಂತು, ನಿರಾಶರಾಗಿ ಕುಗ್ಗಿ ಹೋಗಿ ಅದರಿಂದಾಗಿ ಬೇರೆ ಬೇರೆ ಮಾನಸಿಕ ಸಮಸ್ಯೆಗಳೆಲ್ಲ ಉಂಟಾಗಿ ಅದರಿಂದ ಮತ್ತೆ ಬೇರೆ ಬೇರೆ ರೋಗಗಳು ಬರುವಂತಹ ಧಾರಾಳ ಅನುಭವಗಳೆಲ್ಲ ಸಮಾಜದಲ್ಲಿದೆ. ಒಬ್ಬ ವಿಶ್ವಾಸಿಗೆ ರೋಗ ಅಂದರೆ ಅವನನ್ನು ನಿರಾಶೆಗೆ ಒಳಪಡಿಸುವ, ಅವನಲ್ಲಿ ಹತಾಶೆಯನ್ನುಂಟು ಮಾಡುವ ಒಂದಲ್ಲ, ಬದಲಾಗಿ ರೋಗ ಎಂಬುದಲ್ಲಾಹನ ಪರೀಕ್ಷೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮನ್ನು ಪರೀಕ್ಷಿಸ್ತಾನೆ. ಕೆಲವರಿಗೆ ಅಲ್ಲಾಹು ರೋಗವನ್ನು ಕೊಟ್ಟು ಪರೀಕ್ಷಿಸ್ತಾನೆ, ಕೆಲವರಿಗೆ ಅಲ್ಲಾಹು ಆರೋಗ್ಯವನ್ನು ನೀಡಿ ಪರೀಕ್ಷಿಸ್ತಾನೆ. ಅಲ್ಲದಿ ಖಲಕಲ್ ಮೌತ ವಲ್ ಹಯಾತ ಲಿಯಬ್ಲುವಕುಂ ಅಯ್ಯುಕುಂ ಅಹ್ಸನು ಅಮಲ ಇನ್ನಾ ಖಲಕ್ನಲ್ ಇನ್ಸಾನ ಮಿನ್ ನುತ್ಫತಿನ್ ಅಮ್ಶಾಜಿನ್ ನಬ್ತಲೀಹಿ ಫಜಅಲ್ನಾಹು ಸಮಿಯನ್ ಬಸೀರಾ. ಅಲ್ಲಾಹು ನಿಮಗೆ ಜೀವನವನ್ನು ಮರಣವನ್ನು ನೀಡಿ ನಿಮ್ಮನ್ನಲ್ಲಾಹು ಪರೀಕ್ಷಿಸ್ತಾ ಇದ್ದಾನೆ. ನಿಮ್ಮಲ್ಲಿ ಯಾರು ಅತ್ಯಂತ ಒಳ್ಳೆಯ ಕರ್ಮಗಳನ್ನು ಎಸಗುವವರು ಎಂಬುದನ್ನಲ್ಲಾಹು ಪರೀಕ್ಷಿಸ್ತಾ ಇದ್ದಾನೆ ಎಂಬುದು ಕುರ್ಆನ್ ಕಲಿಸಿಕೊಟ್ಟಿರುವ ಪಾಠ. ಆದ್ದರಿಂದ ಕೆಲವರಿಗಲ್ಲಾಹು ರೋಗ ಕೊಟ್ಟು ಪರೀಕ್ಷಿಸ್ತಾನೆ, ಕೆಲವರಿಗಲ್ಲಾಹು ಆರೋಗ್ಯವನ್ನು ಕೊಟ್ಟು ಪರೀಕ್ಷಿಸ್ತಾನೆ. ವನಬುಲೂಕುಂ ಬಿಶ್ಶರ್ರಿ ಖೈರ್. ನಿಮ್ಮನ್ನು ಸುಸ್ಥಿತಿಯಲ್ಲಿಟ್ಟು ದುಸ್ಥಿತಿಯಲ್ಲಿಟ್ಟು ಅಲ್ಲಾಹು ನಿಮ್ಮನ್ನು ಪರೀಕ್ಷಿಸ್ತಾನೆ. ಆದ್ದರಿಂದ ಸಹೋದರರ, ರೋಗ ಒಂದು ಪರೀಕ್ಷೆ ಎಂದು ತಿಳಿಯುವಾಗ ಕೆಲವೊಮ್ಮೆ ರೋಗವೇ ನಿಮಗೆ ಆರೋಗ್ಯ ಆಗಿ ಬದಲಾಗಬಹುದು. ರೋಗ ಕೆಲವೊಮ್ಮೆ ಬಹಳ ದೊಡ್ಡ ಅನುಗ್ರಹ. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಒಬ್ಬ ಸತ್ಯವಿಶ್ವಾಸಿಗೆ ತಗಲುವ ರೋಗಗಳ ಕಾರಣಕ್ಕೆ ಅವನ ಪಾಪಗಳು ಕ್ಷಮಿಸಲ್ಪಡುತ್ತದೆ. ಧಾರಾಳ ಹದೀಸ್ಗಳಿವೆ. ಮಾ ಯಜಾಲುಲ್ ಬಲಾഉ ಬಿಲ್ ಮುಅ್ಮಿನಿ ವಲ್ ಮುಅ್ಮಿನತಿ ಫೀ ನಫ್ಸಿಹಿ ವ ವಲದಿಹಿ ವ ಮಾಲಿಹಿ ಹತ್ತಾ ಯಲ್ಕಲ್ಲಾಹು ತಆಲಾ ವಮಾ ಅಲೈಹಿ ಖತೀಅತುಹು. ಒಬ್ಬ ಸತ್ಯವಿಶ್ವಾಸಿಯ ಶರೀರದಲ್ಲಿ, ಅವನ ಸಂಪತ್ತಿನಲ್ಲಿ, ಅವನ ಸಂತಾನಗಳಲ್ಲಿ ಅವನಿಗೆ ಉಂಟಾಗುವಂತಹ ಆಪತ್ತುಗಳು, ಸಂಕಷ್ಟಗಳ ಕಾರಣಕ್ಕಾಗಿ ಅವನ ಪಾಪಗಳು ಕ್ಷಮಿಸಲ್ಪಡುತ್ತವೆ. ಪಾಪರಹಿತನಾಗಿ ಅವನಲ್ಲಾಹನನ್ನು ಭೇಟಿಯಾಗುತ್ತಾನೆ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮಾ ಯುಸೀಬುಲ್ ಮುಸ್ಲಿಮ ಮಿನ್ ನಸಬಿನ್ ವಲಾ ವಸಬಿನ್ ವಲಾ ಹಮ್ಮಿನ್ ವಲಾ ಹುಸ್ನಿನ್ ವಲಾ ಅದಾ ವಲಾ ಗಮ್ಮಿನ್ ಹತ್ತ ಶೌಕತುಲ್ಲತಿ ಯುಶಾಕುಹಾ ಇಲ್ಲಾ ಕಫ್ಫರಲ್ಲಾಹು ಬಿಹಾ ಮಿನ್ ಖತಾಯಾ. ಬಹಳ ಆತ್ಮವಿಶ್ವಾಸ ಕೊಡುವ ಹದೀಸ್ ಇದಲ್ಲ. ಒಬ್ಬ ಸತ್ಯವಿಶ್ವಾಸಿಯ ಬದುಕಿನಲ್ಲುಂಟಾಗುವ ರೋಗ, ದುಃಖ, ಸಂಕಟ, ತೊಂದರೆ, ಸಂಕಷ್ಟಗಳು ಇವೆಲ್ಲದಕ್ಕೆ ಬದಲಿಯಾಗಿ ಇದನ್ನೆಲ್ಲ ನೀವು ಇದೆಲ್ಲವೂ ಇರುವಾಗ ನೀವು ಸಹನೆ ವಹಿಸುವುದಾದರೆ ಅಲ್ಲಾಹು ಸುಬ್ಹಾನಹು ವ ತಆಲಾ ನಿಮ್ಮ ಪಾಪಗಳನ್ನು ಕ್ಷಮಿಸ್ತಾನೆ. ಎಲ್ಲಿಯ ತನಕ? ಹತ್ತ ಶೌಕತ್ತಿಲ್ಲದೆ ಯುಶಾಕುಹ. ನಿಮ್ಮ ಕಾಲಿಗೆ ಒಂದು ಮುಳ್ಳು ತಗಲಿದರೆ ಕೂಡ, ಬಹಳ ಸಣ್ಣ ಸಮಸ್ಯೆ ಕಾಲಿಗೆ ಮುಳ್ಳು ತಗಲುವುದಂದರೆ, ಕಾಲಿಗೆ ಮುಳ್ಳು ತಗಲಿದ್ದಕ್ಕಾಗಿ ನೀವು ಕ್ಷಮಿಸಿದರೂ ಅಲ್ಲಾಹು ನಿಮ್ಮ ಪಾಪಗಳನ್ನು ಆ ಕಾರಣಕ್ಕಾಗಿ ಕ್ಷಮಿಸ್ತಾನೆ ಅಂತ. ನಿಮ್ಮ ರೋಗಕ್ಕೆ ಬದಲಿಯಾಗಿ ನಿಮ್ಮ ಪಾಪಗಳು ಉದುರಿ ಹೋಗುತ್ತದೆ ಎಂದಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟು ಹೇಳಿದ್ರು. ಮರದಿಂದ ಎಲೆಗಳು ಉದುರುವಂತೆ, ಮರದಿಂದ ಎಲೆಗಳು ಉದುರಿ ಬೀಳುವಂತೆ ಒಬ್ಬ ಸಹನಶೀಲ ರೋಗಿಯ ಪಾಪಗಳು ಉದುರಿ ಹೋಗುತ್ತವೆ. ಇನ್ನೊಂದು ಹದೀಸಿನಲ್ಲಿ ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಚಿನ್ನ ಬೆಂಕಿಯು ಚಿನ್ನವನ್ನು ಸ್ವಚ್ಛಗೊಳಿಸುವಂತೆ ರೋಗ ನಿಮ್ಮ ಪಾಪಗಳನ್ನು ತೊಳೆಯುತ್ತದೆ, ನಿಮ್ಮ ಪಾಪಗಳನ್ನು ಸ್ವಚ್ಛಗೊಳಿಸುತ್ತದೆ. ಆದ್ದರಿಂದ ಸಹೋದರ ಸಹೋದರಿಯರೇ, ರೋಗ ಎಂಬುದು ವಿಶ್ವಾಸಿಗಳಿಗೆ ಒಂದು ರೀತಿಯ ಅನುಗ್ರಹ. ನಿಮ್ಮ ಪಾಪಗಳು ಕ್ಷಮಿಸಲ್ಪಡಲು, ನಿಮ್ಮ ಪಾಪಗಳು ತೊಳೆಯಲ್ಪಡಲು, ಅಲ್ಲಾಹನ ಬಳಿ ಸ್ವಚ್ಛರಾಗಿ ನೀವು ಅಲ್ಲಾಹನ ಸನ್ನಿಧಿಯಲ್ಲಿ ಹಾಜರಾಗಲು ಒಬ್ಬ ಸತ್ಯವಿಶ್ವಾಸಿಗೆ ಇರುವ ಸಂದರ್ಭವಾಗಿದೆ ರೋಗ ಎಂಬುದು. ಆದ್ದರಿಂದ ಒಬ್ಬ ಸಹನಶೀಲ ರೋಗಿ, ಅವನಿಗೆ ಖಂಡಿತವಾಗಿಯೂ ರೋಗ ಒಂದು ಅನುಗ್ರಹವಾಗಿದೆ ಸಹೋದರರೇ. ಆದ್ದರಿಂದ ರೋಗ ಎಂಬುದು ಪರೀಕ್ಷೆ. ಆದ್ದರಿಂದ ರೋಗ ಬಂದಾಗ ಹತಾಶರಾಗಬಾರ್ದು, ನಿರಾಶರಾಗಬಾರ್ದು. ಕೆಲವೊಮ್ಮೆ ನಾವು ಅಲ್ಲಾಹನನ್ನೇ ದೂರುವುದಿದೆ ರೋಗ ಬಂದಾಗ, ಅಲ್ಲಾಹು ಎಲ್ಲ ಕಷ್ಟ ನನಗೆ ಕೊಡುವುದು ಅಂತ. ಹೀಗೆ ರೋಗ ಬಂದಾಗ ಹತಾಶನಾಗುವ, ನಿರಾಶನಾಗುವ, ಅಲ್ಲಾಹನನ್ನೇ ನಿಂದಿಸುವ, ಅಲ್ಲಾಹನನ್ನೇ ದೂರುವ ಈ ಸ್ವಭಾವ ಖಂಡಿತವಾಗಿಯೂ ವಿಶ್ವಾಸಿಗಳಿಗೆ ಇರಬಾರ್ದು. ರೋಗ ಬಂದರೆ ನೀವು ಹೇಗಿರಬೇಕು ಎಂಬುದಕ್ಕೆ ಮನೋಹರವಾದ ಒಂದು ಉದಾಹರಣೆ ಇದೆ ಕುರ್ಆನ್ನಲ್ಲಿ. ಅಯ್ಯೂಬ್ ಅಲೈಹಿಸ್ಸಲಾತು ವಸ್ಸಲಾಮರ ಘಟನೆ ಅದು. ಅಲ್ಲಾಹು ಬಹಳ ಕಠಿಣ ರೋಗದ ಮೂಲಕ ಅಯ್ಯೂಬ್ ಅಲೈಹಿಸ್ಸಲಾಮರನ್ನು ಪರೀಕ್ಷಿಸ್ತಾನೆ. ಅಯ್ಯೂಬ್ ಅಲೈಹಿಸ್ಸಲಾಮರ ಪ್ರಾರ್ಥನೆ ಇದೆ ಕುರ್ಆನ್ನಲ್ಲಿ, ವ ಅಯ್ಯೂಬ ಇದ್ ನಾದಾ ರಬ್ಬಹು ಅನ್ನಿ ಮಸ್ಸನಿಯಲ್ ಲುರ್ರು ವ ಅಂತ ಅರ್ಹಮುರ್ ರಾಹಿಮೀನ್. ಅಲ್ಲಾಹನೇ ನನಗೆ ನೋವಿದೆ, ಅಲ್ಲಾಹನೇ ನನಗೆ ಕಷ್ಟ ಇದೆ, ಅಲ್ಲಾಹನೇ ಅಪಾರವಾದ ನೋವಿದೆ ನನಗೆ. ತನ್ನ ರೋಗದ ಸಂದರ್ಭದಲ್ಲಿ ಅಯ್ಯೂಬ್ ಅಲೈಹಿಸ್ಸಲಾಂ ಹೇಳುವುದು, ವ ಅಂತ ಅರ್ಹಮುರ್ ರಾಹಿಮೀನ್, ಅಲ್ಲಾಹನೇ ನೀನೆಷ್ಟು ಕರುಣಾಮಯಿ, ನೀನೆಷ್ಟು ಕರುಣಾಮಯಿ, ನೀನು ಕರುಣಾಮಯಿಯಲ್ಲವೇ. ಇದು ರೋಗದ ಸಂದರ್ಭದಲ್ಲಿ ಒಬ್ಬ ವಿಶ್ವಾಸಿಯ ಸಂಸ್ಕಾರ ಹೇಗಿರಬೇಕು ಎಂದು ಕುರ್ಆನ್ ಕಲಿಸಿಕೊಟ್ಟಿರುವ ಪಾಠ. ಆದ್ದರಿಂದ ಸಹೋದರರೇ, ರೋಗ ಅಲ್ಲಾಹನ ಪರೀಕ್ಷೆ ಎಂಬ ವಿವೇಕ ನಮಗೆ ಖಂಡಿತ ಇರಬೇಕು, ಖಂಡಿತ ಇರಬೇಕು. ಎರಡನೆಯದಾಗಿ, ರೋಗ ಬಂದಾಗ ಚಿಕಿತ್ಸೆ ಮಾಡಬೇಕು. ಅಲ್ಲಾಹನ ಪರೀಕ್ಷೆ ಅಂತ ಹೇಳಿಕೊಂಡು ಸುಮ್ಮನೆ ಕೂತ್ಕೊಳ್ಳುವುದಲ್ಲ. ರೋಗಕ್ಕೆ ನೀವು ಚಿಕಿತ್ಸೆ ಮಾಡಬೇಕು ಎಂಬುದು ಇಸ್ಲಾಮಿನ ಆದೇಶ. ಅದಕ್ಕಿಂತ ಮುಖ್ಯವಾಗಿ ಎಲ್ಲಾ ಚಿಕಿತ್ಸೆಗಳಿಗಿಂತ ಬಹಳ ದೊಡ್ಡ ಒಂದು ಚಿಕಿತ್ಸೆ ಇದೆ, ದುವಾ. ಅಲ್ಲಾಹನೊಂದಿಗೆ ನೀವು ನಿರಂತರವಾಗಿ ಪ್ರಾರ್ಥಿಸ್ತಾ ಇರಬೇಕು. ಬಹಳ ದೊಡ್ಡ ಶಕ್ತಿ ಅದು. ಅಲ್ಲಾಹನೇ ನನಗೆ ಶಿಫಾ ಕೊಡು. ಆದ್ದರಿಂದ ಸಹೋದರ ಸಹೋದರಿಯರೇ, ಆರೋಗ್ಯದ ಸಂರಕ್ಷಣೆ ನಮ್ಮ ಬಹಳ ದೊಡ್ಡ ಜವಾಬ್ದಾರಿ. ಆರೋಗ್ಯವನ್ನು ಹಾಳು ಮಾಡುವ ಯಾವ ಕೆಲಸವನ್ನು ಮಾಡಬಾರದು. ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಸರಿಯಾದ ಆಹಾರ, ಸರಿಯಾದ ನಿದ್ದೆ, ಸರಿಯಾದ ವ್ಯಾಯಾಮ, ಹೆಲ್ತ್ನ ಸೂತ್ರಗಳು ಕಲಿಸಿಕೊಡುವುದು ಹಾಗೆ. ನಿಮ್ಮ ಆಹಾರ ಚೆನ್ನಾಗಿರಬೇಕು, ನಿದ್ದೆ ಸರಿಯಾದ ಟೈಮಿಗೆ ನಿದ್ದೆ ಮಾಡಬೇಕು, ಒಳ್ಳೆಯ ವ್ಯಾಯಾಮ ಇರಬೇಕು. ನಿಮಗೆ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಾದದ್ದು ನಿಮ್ಮ ಈಮಾನಿನ ಬೇಡಿಕೆ. ಎರಡನೇದಾಗಿ ಆರೋಗ್ಯವನ್ನು ಸದುಪಯೋಗಪಡಿಸಿಕೊಳ್ಬೇಕು. ಆರೋಗ್ಯವನ್ನು ಅಲ್ಲಾಹು ಇಷ್ಟಪಡುವ ರೀತಿಯಲ್ಲಿ ಸದುಪಯೋಗಪಡಿಸಿಕೊಳ್ಬೇಕು. ನಿಯಮತ್ತುಗಳ ಬಗ್ಗೆ ಕುರ್ಆನ್ ಕಲಿಸಿಕೊಟ್ಟಿರುವ ಕಾನ್ಸೆಪ್ಟ್ ಹಾದಾ ಮಿನ್ ಫದ್ಲಿ ರಬ್ಬಿ. ಒಬ್ಬ ವಿಶ್ವಾಸಿಗೆ ನಿಯಮತ್ತು ಸಿಗುವಾಗ, ಅವನಿಗೆ ಆರೋಗ್ಯ ಅನುಗ್ರಹ ಸಿಕ್ಕಿದಾಗ, ಮನೆ ಕಟ್ಟಿಸಿದಾಗ, ಮಕ್ಕಳಿಗೆ ಫಸ್ಟ್ ರ್ಯಾಂಕ್ ಬಂದಾಗ, ಕಾರು ಪರ್ಚೇಸ್ ಮಾಡಿದಾಗ, ಮಗಳಿಗೆ ಮದುವೆ ಫಿಕ್ಸ್ ಆದಾಗ, ಹೀಗೆ ನಿಯಮತ್ತುಗಳು ಸಿಗುವಾಗ ಹಾದಾ ಮಿನ್ ಫದ್ಲಿ ರಬ್ಬಿ. ಒಬ್ಬ ವಿಶ್ವಾಸಿಯ ಕಲ್ಚರ್ ಅದು. ಅಲ್ಲಾಹನೇ, ಇದು ನನ್ನ ಅಲ್ಲಾಹನ ಅನುಗ್ರಹ. ಸ್ಟಿಕ್ಕರ್ ಬರೆದು ಹಾಕುವುದಿದೆ ಮನೆಗಳಲ್ಲೆಲ್ಲ. ಹಾದಾ ಮಿನ್ ಫದ್ಲಿ ರಬ್ಬಿ ಅಂತ ಹೇಳಿದ್ರೆ ಸ್ಟಿಕ್ಕರ್ ಬರೆಯುವುದಲ್ಲ, ಸ್ಟಿಕ್ಕರ್ ಹಾಕುವುದಲ್ಲ ಮನೆಯಲ್ಲಿ, ಅಥವಾ ಗ್ರಾನೈಟ್ ಅಲ್ಲಿ ಎಲ್ಲ ಬಹಳ ಸುಂದರವಾಗಿ ಖರ್ಚು ಮಾಡಿ ಗ್ರಾನೈಟ್ ಅಂಟಿಸುವುದಲ್ಲ ಹಾದಾ ಮಿನ್ ಫದ್ಲಿ ರಬ್ಬಿ ಅಂತ. ಹಾದಾ ಮಿನ್ ಫದ್ಲಿ ರಬ್ಬಿ ಅಂತ ನಿಮ್ಮ ಮನಸ್ಸು ಹೇಳ್ಬೇಕು. ನನಗೊಂದು ಹೊಸ ಮನೆ ಕಟ್ಟಿಸುವ ಅವಕಾಶ, ನನ್ನ ಮಕ್ಕಳಿಗೆ ಒಳ್ಳೆಯ ಜಾಬ್ ಸಿಕ್ಕಿತ್ತು, ಮಗಳಿಗೆ ಮದುವೆ ಸೆಟ್ ಆಯಿತು, ಕಾರು ಪರ್ಚೇಸ್ ಮಾಡಿದೆ, ಹೀಗೆ ಆರೋಗ್ಯ, ಒಳ್ಳೆಯ ಆರೋಗ್ಯ ಕೊಟ್ಟಿದ್ದಾನಲ್ಲಾಹು. ಹಾದಾ ಮಿನ್ ಫದ್ಲಿ ರಬ್ಬಿ, ಅಲ್ಲಾಹನೇ ಇದು ನಿನ್ನ ಅನುಗ್ರಹ, ನಿನ್ನ ಕೊಡುಗೆ. ಅಲ್ಲಿಗೆ ಮುಗಿಯುವುದಿಲ್ಲ. ಕುರ್ಆನ್ ಅಷ್ಟು ಹೇಳಿ ಮುಗಿಸಲಿಲ್ಲ. ಹಾದಾ ಮಿನ್ ಫದ್ಲಿ ರಬ್ಬಿ ಅಂತ ಹೇಳಿ ಮುಗಿಸುವುದಲ್ಲ, ಅದರ ಆಚೆ ಇದೆ ಲಿಯಬ್ಲುವನಿ ಅಶ್ಕುರ್ ಅಂ ಅಕ್ಫುರ್. ಹಾದಾ ಮಿನ್ ಫದ್ಲಿ ರಬ್ಬಿಗೆ ಮುಗಿಯುವುದಿಲ್ಲ, ಅದರ ಆಚೆ ಲಿಯಬ್ಲುವನಿ ಅಶ್ಕುರ್ ಅಂ ಅಕ್ಫುರ್. ಅಲ್ಲಾಹನೇ ಈ ಅನುಗ್ರಹವನ್ನು ಕೊಟ್ಟು ನೀನು ನನ್ನನ್ನು ಪರೀಕ್ಷಿಸ್ತಾ ಇದ್ದೀಯಾ, ನೀನು ನನ್ನನ್ನು ಪರೀಕ್ಷಿಸ್ತಾ ಇದ್ದೀಯಾ. ಅಶ್ಕುರ್ ಅಂ ಅಕ್ಫುರ್, ನಾನೊಬ್ಬ ಕೃತಜ್ಞದಾಸನೋ ಅಲ್ಲ ನಾನೊಬ್ಬ ಧಿಕ್ಕಾರಿಯೋ ಎಂಬುದನ್ನಲ್ಲಾಹನೇ ನೀನು ಪರೀಕ್ಷಿಸ್ತಾ ಇದ್ದೀಯಾ. ಎಲ್ಲಾ ನಿಯಮತ್ತುಗಳು ಸಿಗುವಾಗಲೂ ನಮ್ಮ ಮನಸ್ಸು ಅದು ಹೇಳ್ಬೇಕು, ಇದಲ್ಲಾಹನ ಕೊಡುಗೆ, ಇದಲ್ಲಾಹನ ಔದಾರ್ಯ. ಅಲ್ಲಾಹನೇ ಈ ನಿಯಮತ್ತನ್ನು ಕೊಟ್ಟು ನೀನು ನನ್ನನ್ನು ಪರೀಕ್ಷಿಸ್ತಾ ಇದ್ದೀಯಾ, ನಾನೊಬ್ಬ ಕೃತಜ್ಞದಾಸನೋ ನಾನೊಬ್ಬ ಧಿಕ್ಕಾರಿಯೋ ಎಂಬುದನ್ನು ನೀನು ಪರೀಕ್ಷಿಸ್ತಾ ಇದ್ದೀಯಾ ಎಂಬ ಈ ವಿವೇಕ ವಿಶ್ವಾಸಿಗಳಿಗೆ ಖಂಡಿತವಾಗಿ ಇರಬೇಕು. ಆದ್ದರಿಂದ ನಿಯಮತ್ತುಗಳನ್ನು ಸದುಪಯೋಗ ಮಾಡಬೇಕು. ಬಹಳ ಮುಖ್ಯವಾಗಿ ನಾಳೆ ಪರಲೋಕದಲ್ಲಿ ಪ್ರಪ್ರಥಮವಾಗಿ ಕೇಳಲಾಗುವ ಪ್ರಶ್ನೆ ಆರೋಗ್ಯದ ಬಗ್ಗೆ ಅಂತ ಅಲ್ಲಾಹನ ಪ್ರವಾದಿ ಹೇಳಿಕೊಟ್ಟ. ಆರೋಗ್ಯ ಸದುಪಯೋಗ ಆಗಬೇಕು. ಅದೇ ರೀತಿ ರೋಗಗಳು ಬಂದಾಗ ರೋಗಗಳಲ್ಲಾಹನ ಪರೀಕ್ಷೆ, ರೋಗಗಳನ್ನು ಸಹನೆಯಿಂದ ಎದುರಿಸುವುದಾದರೆ ಅಲ್ಲಾಹು ಸುಬ್ಹಾನಹು ವ ತಆಲಾ ಈ ರೋಗದ ಕಾರಣಕ್ಕೆ ನನ್ನ ಪಾಪಗಳನ್ನು ಕ್ಷಮಿಸ್ತಾನೆ, ಹಾಗೆ ಈ ರೋಗ ನನಗೊಂದು ಅನುಗ್ರಹವಾಗುತ್ತದೆ ಎಂಬ ನಿಲುವಾಗಿರಬೇಕು ವಿಶ್ವಾಸಿಗಳಿಗೆ ರೋಗದ ಸಂದರ್ಭದಲ್ಲಿ. ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆಲ್ಲರಿಗೂ ನಮ್ಮ ಮಕ್ಕಳಿಗೂ ಪೂರ್ಣ ಆರೋಗ್ಯವನ್ನು ದಯಪಾಲಿಸಲಿ. ಎಲ್ಲ ರೀತಿಯ ಮಾರಕ ರೋಗಗಳಿಂದ ಅಲ್ಲಾಹು ಸುಬ್ಹಾನಹು ವ ತಆಲಾ.